Hello friends, welcome to my channel. Friends, ನಿಮ್ಮ ಫೇಸ್ ಏನಾದ್ರು ತುಂಬಾ ಡಲ್ ಆಗಿತ್ತು ಮತ್ತು ತುಂಬಾ ಬ್ಲ್ಯಾಕ್ ಏನಾದ್ರು ಆಗಿತ್ತು, ಸೊ ನಿಮ್ದು ಅನ್ಇವನ್ ಸ್ಕಿನ್ ಟೋನ್ ಏನಾದ್ರು ಇತ್ತು, ನಿಮ್ಮ ಸ್ಕಿನ್ ಈವನ್ ಸ್ಕಿನ್ ಟೋನ್ ಆಗಿ ಬ್ರೈಟನ್ ಆಗಿ ಮತ್ತು ಮೋರ್ ರೇಡಿಯಂಟ್ ಸ್ಕಿನ್ ಆಗಿ ಕನ್ವರ್ಟ್ ಆಗಬೇಕು ಅಂತ ಹೇಳಿದ್ರೆ, ಸೊ ಇವತ್ತಿನ ವಿಡಿಯೋ ನೀವು ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ನಾನು ನಿಮಗೆ ಒಂದು ಬೆಸ್ಟ್ ಸೀರಮ್ ತೋರಿಸ್ತಾ ಇದ್ದೀನಿ. ಸೊ ಇದು ಒಂದು ರೀತಿ ನಿಮಗೆ ನಿಮ್ಮ ಸ್ಕಿನ್ನ ಎಕ್ಸ್ಪೋಲಿಯೇಷನ್ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ? ಮತ್ತು ಮೇನ್ ಆಗಿ ಡಾಕ್ಟರ್ ರೆಕಮೆಂಡ್ ಮಾಡ್ತಾರೆ, ತುಂಬ ಜನರಿಗೆ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟಾಗಿ ನೋಡಿ, ಇಷ್ಟ ಆಯಿತು ಅಂತ ಹೇಳಿದ್ರೆ ನೀವು ಕೂಡ ಯೂಸ್ ಮಾಡ್ಬೋದು. ಬಟ್ ಇನ್ಸ್ಟ್ರಕ್ಷನ್ ನೀಟಾಗಿ ಫಾಲೋ ಮಾಡಬೇಕು. ಸೊ that ಹಾಗೆ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡಬೇಡಿ ವಿಡಿಯೋಸ್ನ, ಓಕೆನಾ? ಸೊ ಅದೇ ಯಾವುದು ಆ ಸೀರಮ್ ಅಂತ ಹೇಳ್ತೇನೆ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರಲ್ಲ, ಹೊಸದಾಗಿ ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು ಮತ್ತು ಆನ್ಲೈನ್ ಶಾಪಿಂಗ್ ವಿಡಿಯೋಸ್ ಆಗಿರ್ಬೋದು ಎವ್ರಿ ಡೇ ಅಪ್ಲೋಡ್ ಆಗ್ತಿರುತ್ತೆ. ನೀವು ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ ಮೂಲಕ ಸಿಕ್ಬಿಡುತ್ತೆ. ಸೊ that ನೀವು ಆರಾಮ ಫ್ರೀಯಾಗಿ ಈಸಿಯಾಗಿ ನೋಡ್ಬೋದು, ಓಕೆನಾ? ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇವತ್ತಿನ ವಿಡಿಯೋ ನೋಡ್ತೀರಾ ಅಂತ ಅನ್ಕೊಳ್ತಾ ಬನ್ನಿ, ಹಾಗಾದ್ರೆ ತಡ ಮಾಡದೆ ಕ್ವಿಕ್ ಆಗಿ ಸೀರಮ್ ಯಾವುದು ಅಂತ ಹೇಳಿ ನೋಡೋಣ. Okay friends, skin more radiant ಆಗಿ ಮಾಡುವಂತ ಆ ಒಂದು ಸೀರಮ್ ಯಾವುದು ಅಂತ ಹೇಳಿದ್ರೆ minimalist AHA BHA 10% face exfoliator ಅಂತ ಹೇಳಿ. ಸೊ ನೋಡ್ತಾ ಇದ್ರಲ್ವಾ ಪ್ಯಾಕೇಜಿಂಗ್, ಸೊ ಇದೇ ಆ ಒಂದು ಸೀರಮ್. ಸೊ ಇದು ನಿಮಗೆ ತುಂಬಾನೇ ಲೈಟ್ ವೇಟ್ ಟೆಕ್ಸ್ಚರಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ minimalist ಬ್ರ್ಯಾಂಡ್ ಅವ್ರದ್ದು. ಇದರಲ್ಲಿ AHA ಮತ್ತು BHA 10% ಕೊಟ್ಟಿದ್ದಾರೆ, ಓಕೆನಾ? ಸೊ ಎರಡು ಇಂಗ್ರೀಡಿಯೆಂಟ್ ಒಟ್ಟೆ ಅಂದರೆ ಒಂದೇ ಸೀರಮಲ್ಲಿ ಇರೋದ್ರಿಂದ ಸೊ ನೀವು ಯೂಸ್ ಮಾಡಿದಾಗ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಾನು ಆಗಲೇ ಹೇಳಿದಾಗೆ ಸೊ ತುಂಬಾ ಡಲ್ ಆಗಿರ್ತೀರ, ಅನ್ಇವನ್ ಸ್ಕಿನ್ ಟೋನ್ ಥರ ಇರುತ್ತೆ, ಸ್ಕಿನ್ ಲೇಯರ್ ಎಲ್ಲದೂ ಕೂಡ ಡ್ಯಾಮೇಜಸ್ ಆಗಿರುತ್ತೆ. ಮತ್ತು ಕೆಲವರು ಕಮೆಂಟ್ ಮಾಡ್ತಿದ್ದೀರಾ, ಸ್ಕಿನ್ ಶೇಡ್ ನಮಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಬರಬೇಕು, 2 ಶೇಡ್ ಇಂಪ್ರೂವ್ಮೆಂಟ್ ಬರಬೇಕು, 3 ಶೇಡ್ ಬರಬೇಕು ಅಂತ ಹೇಳ್ತೀರಲ್ಲ, ಸೊ ನೀವು ಯೂಸ್ ಮಾಡ್ಬೋದು. ಇದು ನಿಮಗೆ ಓಲ್ಡ್ ಮತ್ತು ನೀವು ಎರಡು ಪ್ಯಾಕಲ್ಲೂ ಕೂಡ ಸಿಗ್ಬೋದು. ಸಪೋಸ್ ನಿಮ್ಗೆ ಇಷ್ಟ ಆಗಿ ನೀವೇನಾದ್ರು ಬೈ ಮಾಡ್ತೀರಾ ಅಂತ ಹೇಳಿದಾಗ ನಾನು ತೋರಿಸ್ತಾ ಇದ್ದೀನಲ್ವಾ, ಈ ಒಂದು ಓಲ್ಡ್ ಪ್ಯಾಕಾದ್ರು ಕೂಡ ಬರ್ಬೋದು ಅಥವಾ ನ್ಯೂ ಒನ್ ಕೂಡ ಬರ್ಬೋದು. ಸೊ ಬೋತ್ are same, ಓಕೆನಾ? ಸೊ ಇದನ್ನು ಯೂಸ್ ಮಾಡೋದ್ರಿಂದ ಮತ್ತೆ ಪಿಗ್ಮೆಂಟೇಷನ್ ಏನಾದ್ರು ಇತ್ತು ನಿಮ್ಮ ಫೇಸಲ್ಲಿ ಅಂತ ಹೇಳಿದ್ರೆ ಸೊ ಅದು ಕೂಡ ಕಡಿಮೆ ಆಗುತ್ತೆ. ತುಂಬ ಜನರಿಗೆ ಮೂಗ್ ಮೇಲಿರುತ್ತೆ, ಕೆನ್ನೆ ಮೇಲಿರುತ್ತೆ, ಸೊ ಕೆಲವರಿಗೆ ಮೂಗ್ ಸೈಡಲ್ಲಿರುತ್ತೆ, ಸೊ ಡಿಫ್ರೆಂಟ್ ಆಗಿರುತ್ತೆ, ಕೆಲವರಿಗೆ ಹೋಲ್ ಫೇಸೇ ಆಗಿಬಿಟ್ಟಿರತ್ತೆ ಅಲ್ವಾ ಪಿಗ್ಮೆಂಟೇಷನು. ಸೊ ನೀವು ಇದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ಆಲ್ಸೋ ನಿಮ್ಮ ಸ್ಕಿನ್ ತುಂಬಾ ರಫ್ ಆಗಿ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದು ತುಂಬಾ ಸಾಫ್ಟ್ ಆಗುತ್ತೆ. ಆ್ಯಂಡ್ ನಾನು ಆಗಲೇ ಹೇಳಿದಾಗೆ ಡಲ್ನೆಸ್ ಇತ್ತು ಅಂತ ಹೇಳಿದ್ರೆ ಕಡಿಮೆ ಆಗಿ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಆಕ್ನೆ ಸ್ಕಾರ್ಸ್ ಆಗಿರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು, ಸನ್ ಡ್ಯಾಮೇಜಸ್ ಏನಾರು ಆಗಿರ್ಬೋದು, ಅಥವಾ ಸ್ಕಿನ್ ಕ್ಯಾನ್ಸರ್, ಸನ್ನಿಂದ ಏನಾದ್ರು ನಿಮ್ಮ ಸ್ಕಿನ್ಗೆ ಕ್ಯಾನ್ಸರ್ ಬಂದಿತ್ತು, ಲೈಕ್ ಫುಲ್ಲು ಎಲ್ಲ ಒಂದು ರೀತಿ ವಿಕಾರವಾಗಿ ಏನೋ ಕಾಣ್ತಿರ್ತೀರ ನೋಡಿ, ಸೊ ಆ ರೀತಿನಲ್ಲಿ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ನೀವು ಕೂಡ ಯೂಸ್ ಮಾಡ್ಬೋದು. ಅದೆಲ್ಲದೂ ಕೂಡ ಈ ಒಂದು ಸೀರಮ್ ಕಡಿಮೆ ಮಾಡುತ್ತೆ. ನೀವು ಯೂಸ್ ಮಾಡಿದಾಗ ನಿಮ್ಮ ಸ್ಕಿನ್ ಮೋರ್ ರೇಡಿಯಂಟ್ ಆಗಿ, ಈವನ್ ಸ್ಕಿನ್ ಟೋನ್ ಆಗಿ, ಬ್ರೈಟನ್ ಆಗಿ, so clear and clean skin ಆಗಿ ಇದು ನಿಮಗೆ ಪ್ರೊವೈಡ್ ಮಾಡುತ್ತೆ, ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ನಿಮ್ಮ ಸ್ಕಿನ್ಗೆ. ಆ್ಯಂಡ್ ಆಲ್ಸೋ ಕೆಲವರಿಗೆ ಡೌಟ್ ಬರ್ಬೋದು, AHA BHA so ನಾವು ಯೂಸ್ ಮಾಡ್ಬೋದಾ, because 10% ಕೊಟ್ಟಿದ್ದಾರಲ್ಲ ಅಂತ ಹೇಳಿ. ಸೊ ಇದು 10% ಅಂತ ಹೇಳಿದ್ರೆ ಬಿಗಿನರ್ಸ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು, ಓಕೆನಾ? ಸೊ ನೀವು ಬಿಗಿನರ್ಸ್ ಈಗ ನೀವು ಆಲ್ರೆಡಿ ಏನಾದ್ರು ಯೂಸ್ ಮಾಡ್ತಿಲ್ಲ, ಹೊಸದಾಗಿ ಟ್ರೈ ಮಾಡಬೇಕು ಈ ರೀತಿ ಎಕ್ಸ್ಪೋಲಿಯೇಷನ್ ಅಂತ ಹೇಳಿದ್ರೆ ಸೊ ನೀವು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಆ್ಯಂಡ್ ಇದರಲ್ಲಿ 3 ಪವರ್ಫುಲ್ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಗಳಿದೆ. ಲ್ಯಾಕ್ಟಿಕ್ ಆ್ಯಸಿಡ್, ಗ್ಲೈಕೋಲಿಕ್ ಆ್ಯಸಿಡ್ ಮತ್ತು ಸ್ಯಾಲಿಸಿಲಿಕ್ ಆ್ಯಸಿಡ್. ಅಂದರೆ AHA BHA. So ಈ ಎರಡು ಫಾರ್ಮುಲಾ ನಿಮ್ಮ ಏನು ಈ ಒಂದು ಸೀರಮಲ್ಲಿ ಇರೋದ್ರಿಂದ ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಇಷ್ಟು ಬೆನಿಫಿಟ್ ಪ್ರೊವೈಡ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ಫ್ರೇಗ್ರೆನ್ಸ್ ಆಗಿರ್ಬೋದು, ಸಲ್ಫೇಟ್ ಆಗಿರ್ಬೋದು, ಸಿಲಿಕಾನ್ ಆಗಿರ್ಬೋದು, ಡೈಸ್ ಆಗಿರ್ಬೋದು, ಎಸೆನ್ಷಿಯಲ್ ಆಗಿರ್ಬೋದು. ಸೊ ಎಲ್ಲ ಕೆಮಿಕಲ್ಸ್ ಎಲ್ಲದೂ ಕೂಡ ಫ್ರೀ ಆಗಿದೆ. ಮೇನ್ ಆಗಿದ್ದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ ಆ್ಯಂಡ್ ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ. ನಿಮ್ಮ ಸ್ಕಿನ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಆ್ಯಂಡ್ ಮತ್ತು ಇದರಲ್ಲಿ pH value ಬಂದ್ಬಿಟ್ಟು 3.4 to 4 ಇದೆ, ಓಕೆನಾ? ಸೊ ಬಿಲೋ 6 ಆರ್ ಬಿಲೋ 5 ಇರಬೇಕು. ಸೊ ಇದು ನಿಮಗೆ ಇನ್ನೂ 3.4 ಸಿಗ್ತಿದೆ. ಸೊ ನೀವು ಆರಾಮಾಗಿ ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು. ನಿಮ್ಮ ಫೇಸಲ್ಲಿ ಮೊಡವೆ ಇದ್ದರೂ ಕೂಡ ನೀವು ಯೂಸ್ ಮಾಡ್ಬೋದು, ನಿಮ್ಗೆ ಏನು ಕೂಡ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಬಟ್ ಇದನ್ನು ನೀವು ತುಂಬ ಕೇರ್ಫುಲ್ ಆಗಿ ಈ ಒಂದು ಸಿರಮ್ ಯೂಸ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಮೇನ್ ಆಗಿ ಫಸ್ಟ್ ಬಂದ್ಬಿಟ್ಟು ಈ ಸಿರಮ್ ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಸೂಟ್ ಆಗೋದಿಲ್ಲ ಅಂತ ಹೇಳಿ ನೋಡೋಣ. ಸೊ ನಿಮ್ಮ ಏಜ್ ಎಬೋವ್ 20 ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು. ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, 20 ವರ್ಷ ಮೇಲ್ಪಟ್ಟಿದ್ದೀರಾ ಅಂತ ಹೇಳಿದ್ರೆ ಮಾತ್ರ ಈ ಸಿರಮ್ನ ನೀವು ಚೂಸ್ ಮಾಡಿ. ಬಿಲೋ 20 ಇದ್ದೀರಾ ಅಂತ ಹೇಳಿದ್ರೆ ಚೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಓಕೆನಾ? ಆ್ಯಂಡ್ ಮತ್ತಿದು ಎಲ್ಲ ಸ್ಕಿನ್ ಟೈಪರ್ಗೂ ಕೂಡ ಸೂಟ್ ಆಗುತ್ತೆ. ನಿಮ್ಗೆ ಯಾವುದೇ ಸ್ಕಿನ್ ಟೋನ್ ಆದರೂ ಪರವಾಗಿಲ್ಲ, ನೀವು ಯೂಸ್ ಮಾಡ್ಬೋದು. ನೀವೇನಾದ್ರು ಪ್ರೆಗ್ನೆಂಟ್ ಲೇಡೀಸ್ ಇದ್ದೀರಾ, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಇದ್ದೀರಾ, ಬಿಲೋ 20 ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ನಿಮಗೆ ಸೂಟ್ ಆಗೋದಿಲ್ಲ, ಓಕೆನಾ? ಆ್ಯಂಡ್ ಈ ಸಿರಮ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ನೀವು ರಾತ್ರಿ ಟೈಮ್ ಮಾತ್ರ ಯೂಸ್ ಮಾಡಬೇಕಾಗತ್ತೆ. ಅದರಲ್ಲೂ ಕೂಡ ವಾರಕ್ಕೆ ಒಂದ್ಸಲ ಅಥವಾ 15 ದಿನಕ್ಕೆ ಒಮ್ಮೆ ನೀವು ಇದನ್ನು ಯೂಸ್ ಮಾಡಬೇಕು. ಎವ್ರಿ ಡೇ ಯೂಸ್ ಮಾಡೋ ಹಾಗಿಲ್ಲ. ಸೊ ಎವ್ರಿ ಡೇ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೆ ತುಂಬ ಪಿಗ್ಮೆಂಟೇಷನ್ ಆಗಿರಬೇಕು ನಿಮ್ಮ ಫೇಸ್, ಓಕೆ? ನಾನು ಆಗಲೇ ಹೇಳಿದೆ ನೋಡಿ, ತುಂಬ ಖರಾಬಾಗಿರುತ್ತೆ ನೋಡಿ. ಸೊ ಆ ರೀತಿನಲ್ಲಿ ಫುಲ್ಲು ನಿಮ್ಮ ಫೇಸ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಮಾತ್ರ ಪ್ರತಿದಿನ ರಾತ್ರಿ ಯೂಸ್ ಮಾಡಿ. ಅದರ್ವೈಸ್ ಈಗ ಸ್ವಲ್ಪ ಪಿಗ್ಮೆಂಟೇಷನ್ ಇರುತ್ತೆ, ಸ್ವಲ್ಪ ಸ್ಕಾರ್ಸ್, ಡಾರ್ಕ್ ಸ್ಪಾಟ್ಸ್ ಎಲ್ಲ, ಮತ್ತು ಅನ್ಇವನ್ ಸ್ಕಿನ್ ಟೋನ್, ಟ್ಯಾನ್ ಎಲ್ಲ ಸ್ವಲ್ಪ ಸ್ವಲ್ಪ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಸೊ ನೀವು ಜಸ್ಟ್ ವಾರಕ್ಕೆ ಒಂದ್ಸಲ ಅಥವಾ 15 ದಿನಕ್ಕೊಮ್ಮೆ ನೀವು ಯೂಸ್ ಮಾಡಬೇಕು. ಅದರಲ್ಲೂ ಕೂಡ ನೈಟ್ ಟೈಮ್ ಯೂಸ್ ಮಾಡಬೇಕು. ಯೂಸ್ ಮಾಡೋಕ್ಕಿಂತ ಮುಂಚೆ ಫಸ್ಟು ನೀಟಾಗಿ ನಿಮ್ಮ ಫೇಸ್ ಎಲ್ಲದೂ ಕೂಡ ವಾಶ್ ಮಾಡ್ಕೊಬೇಕು. ಸೊ ವಾಶ್ ಆಗಿ ಎಲ್ಲ ಡ್ರೈ ಆದಮೇಲೆ ಈ ಸಿರಮ್ ನೀವು ಜಸ್ಟ್ 3 ಡ್ರಾಪ್ಸ್ ಅಷ್ಟೇ, ಲೈಕ್ ಎರಡು ಸೈಡು ಚೀಕ್ಸ್ ಮೇಲೆ ಮತ್ತು ನೀವು ಫೋರ್ ಹೆಡ್ ಮೇಲೆ 1 ಡ್ರಾಪ್ನ ಹಾಕ್ಕೊಂಡು ನೀಟಾಗಿ ಜೆಂಟಲಾಗಿ ಮಸಾಜ್ ಮಾಡಬೇಕು. ಸೊ ಮಸಾಜ್ ಮಾಡಿ ಒಂದು 15 ನಿಮಿಷ ಹಾಗೇನೆ ಬಿಡಿ. ಸೊ ನೀವು ಬೇರೆ ನೈಟ್ ಕ್ರೀಮ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ, ಸೊ ಇದನ್ನು ನೀವು 15 ನಿಮಿಷ ಅಥವಾ 20 ನಿಮಿಷ ಬಿಟ್ಟು ನೀವು ವಾಶ್ ಮಾಡ್ಕೋಬೋದು. ಇಲ್ಲ ನಾವು ಯಾವುದು ಯೂಸ್ ಮಾಡ್ತಿಲ್ಲ, ಇದೊಂದೇ ನಾವು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಓವರ್ ನೈಟ್ ನೀವು ಈ ಒಂದು ಸೀರಮ್ ಹಾಗೇನೆ ನಿಮ್ಮ ಫೇಸ್ಗೆ ಬಿಡ್ಬೋದು. ಆ್ಯಂಡ್ ಅದಾದಮೇಲೆ ಮಾರ್ನಿಂಗ್ ಫೇಸ್ ವಾಶ್ ಆದಮೇಲೆ ನಿಮ್ಮ skin care routine like face wash, moisturiser ಮತ್ತು ಸೀರಮ್ ಆಗಿರ್ಬೋದು, ಸನ್ಸ್ಕ್ರೀನ್ ಆಗಿರ್ಬೋದು. ಸೊ ನೀವು ಏನು ಯೂಸ್ ಮಾಡ್ತಿದ್ದೀರಾ, ಮಸ್ಟ್ ಆ್ಯಂಡ್ should sunscreen ಅಂತೂ ಯೂಸ್ ಮಾಡಲೇಬೇಕು, ಓಕೆನಾ? ಸೊ ಡ್ಯೂರಿಂಗ್ ಮಾರ್ನಿಂಗ್ ಟೈಮ್ ಇದನ್ನು ಸ್ಕಿಪ್ ಮಾಡೋ ಹಾಗಿಲ್ಲ, ಮಾರ್ನಿಂಗ್ ನೀವು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಸೊ ಹೀಗೆ ನೀವು ಕಂಟಿನ್ಯೂಸ್ ಆಗಿ 3 to 4 months ಅಥವಾ ನೀವು ಲೈಕ್ ಲೈಫ್ ಲಾಂಗ್ವರೆಗೂ ಕೂಡ ಈ ಒಂದು ಸೀರಮ್ ಯೂಸ್ ಮಾಡ್ಬೋದು. ಆ್ಯಂಡ್ ರಿಸಲ್ಟ್ ಬೇಗನೆ ಸಿಗುತ್ತೆ, ಒಂದು ತಿಂಗಳಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ವೀಕ್ಲಿ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಒನ್ ಮಂತಲ್ಲೇ ನಿಮಗೆ ವಿಸಿಬಲ್ ರಿಸಲ್ಟ್ ಸಿಗುತ್ತೆ. 15 ಡೇಸ್ ಒನ್ಸ್ ನೀವು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಸೊ ಒಂದು 2 ಮಂತ್ಸ್ ಅಥವಾ 2.5 ಮಂತ್ಸ್, ಸೊ ಡಿಪೆಂಡ್ ಆಗಿರುತ್ತೆ, ಆ ರೀತಿ ರಿಸಲ್ಟ್ ಸಿಗುತ್ತೆ. ಬಟ್ ತುಂಬ ಜನರಿಗೆ ಡಾಕ್ಟರ್ ಇದನ್ನು ರೆಫರ್ ಮಾಡ್ತಾರೆ. ಸೊ ಹಾಗಾಗಿ ನಿಮಗೂ ಕೂಡ ತೋರಿಸಿದ್ದೀನಿ. ಆ್ಯಂಡ್ ತುಂಬ ಜನ ಈಗ ಸಪೋಸ್ ಏನಾದ್ರು ಯೂಸ್ ಮಾಡ್ತಿದ್ದೀರಾ ಅಥವಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ ರಿವ್ಯೂ ಏನಾದ್ರು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿರ್ಬೋದು. ಆ್ಯಂಡ್ ಏನಾದ್ರು ಡೌಟ್ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಮತ್ತು ಈ ಒಂದು ಸೀರಮ್ ಇದೆಯಲ್ಲ, ಸೊ ಇದ್ರ ಪ್ರೈಸ್ ಬಂದು 569 ಅಥವಾ 570 ರುಪೀಸಲ್ಲಿ ಸಿಗುತ್ತೆ. ಫಾರ್ಮಸಿ ಶಾಪಲ್ಲಿ ಸಿಗುತ್ತೆ ಯೂಶಲಿ. ಇಲ್ಲ ಅಂತ ಹೇಳಿದ್ರೆ ನಾನು ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಒರಿಜಿನಲ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಅದ್ರ ಮೂಲಕನೇ ಹೋಗಿ ಪರ್ಚೇಸ್ ಮಾಡಿ. ನಿಮಗೆ ಬೇರೆ ಸೈಟಲ್ಲೆಲ್ಲ ನಿಮಗೆ ಡೂಪ್ ಎಲ್ಲ ಸಿಗ್ಬೋದು ಅಥವಾ ಡ್ಯಾಮೇಜ್ಡ್ ಪ್ರಾಡಕ್ಟ್ ಬರ್ಬೋದು, ಬಟ್ ನನಗೆ ಒರಿಜಿನಲ್ ಕೊಟ್ಟಿರ್ತೀನಿ. ಸೊ ಆ ಮೂಲಕ ಹೋಗಿ ನೀವು ಪರ್ಚೇಸ್ ಮಾಡಿ ಯೂಸ್ ಮಾಡ್ಬೋದು, ಓಕೆನಾ? ಬಟ್ ಇನ್ಸ್ಟ್ರಕ್ಷನ್ ನೀಟಾಗಿ ಫಾಲೋ ಮಾಡ್ಕೊಂಡು ಯೂಸ್ ಮಾಡಿ, ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ. ಆ್ಯಂಡ್ ಈ ವಿಡಿಯೋ ಮಿಸ್ ಮಾಡ್ದಂತೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.